ಬಸವರಾಜೇಶ್ವರಿ ಮನೆಗೆ ಹೋಗ್ತಾನೆ, ಬಟ್ ಆ ಯಮ್ಮ ಒಳಗಡೆ ಇವನ್ನ ಕರ್ಕನಂಗಿಲ್ಲ. ಅದರಿಂದ ಅವನು ಕೋಪ ಬರುತ್ತ, ನಂದು ಮತ್ತೆ ಇವ್ರದ್ದು ಇರ್ತಕ್ಕಂಥದ್ದು ಸಂಬಂಧನ ಹಾಳು ಮಾಡಿರ್ತಕ್ಕಂಥದ್ದು ಶಶಿಕಲಾ ಅಂತ ತಿಳಿದ್ಬಿಟ್ಟು ಅದು ಅವತ್ತು ಪ್ಲಾನ್ ಮಾಡ್ತಾನೆ. ಮತ್ತೆ ಆ ಪ್ಲಾನಿನ ಪ್ರಕಾರ ಅವನು ಡಾಲ್ಫಿನ್ ಇಂಟರ್ನ್ಯಾಷನಲ್ ಏನು ಗ್ರಾನೈಟ್ಸ್ ಇದೆ ಅಲ್ಲಿಂದ ಒಂದು ಡೆಟೋನೇಟರ್ನ ತಗೊಂಡ್ ಬರ್ತಾನೆ. ಮತ್ತೆ ತಗೊಂಡ್ ಬಂದ್ಮೇಲೆ ಅವನಿಗೆ ಸುಮಾರು ಆಲೋಚನೆ ಬರುತ್ತೆ, ಏನ್ ಮಾಡ್ಬೇಕು, ಹೆಂಗ ಯೂಸ್ ಮಾಡ್ಬೇಕಂತ. ಅದು ಏರ್ ಸ್ಟ್ರೈಟ್ನರ್ ಅಂತ ಮೊದಲು ಮುಂಚೆ ಅನ್ಕೊಂಡಿರ್ತಾನೆ, ಬಟ್ ಅವನಿಗೆ ಗೊತ್ತಾಗತ್ತಾ ಇದರಲ್ಲಿ ಆ ಡೆಟೋನೇಟರ್ ಕೂಡ ಕೂಡಲ್ಲ, ಮತ್ತೆ ನಾನು ಸರ್ಕ್ಯೂಟ್ ಕಂಪ್ಲೀಟ್ ಮಾಡಕ್ ಆಗಲ್ಲ ಅಂತ. ಆ ನಂತರ ಅವನು ಏರ್ ಡ್ರೈಯರ್ದು ಎಲ್ಲ ಫೋಟೋಸ್ ತೆಗೆದು ಅದನ್ನೆಲ್ಲ ನೋಡ್ತಾನೆ. ಮತ್ತೆ ಮನೆಗೆ ಒಂದು ಏರ್ ಡ್ರೈಯರ್ ತರ್ತಾನೆ, ಅದರಲ್ಲಿ ಫಿಟ್ ಆಗುತ್ತ ಮತ್ತೆ ತಿಳ್ಕೊಂಡು ಮತ್ತೆ ಮೊನ್ನೆ ಇಲ್ಲಿ ಇಲ್ಕಲ್ದಲ್ಲಿ ದೇವಗಿರಿಕರ್ ಏನೇನು ಎಲೆಕ್ಟ್ರಿಕಲ್ಸ್ ಐತೆ ಅಲ್ಲಿ ತಗೊಂಡ್ಬಿಟ್ಟು 500 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ತಾನೆ. ಅದನ್ನ ತಗೊಂಡು ಅದರಲ್ಲಿ ವೈರ್ಗಳು ಏನೇನು ಬೇಕು ಅಂದಂಬುದು ಮೈನಸ್ ಮತ್ತೆ ಪ್ಲಸ್ ಎಲ್ಲಿ ಇರ್ತಾ ಅದೆಲ್ಲನೂ ಕೂಡ ಅವನು ಗ್ರಾನೈಟ್ ಅಲ್ಲಿ ಕೆಲಸ ಮಾಡಕ್ ಕಂಬಿರೋದ್ರಿಂದ ಪೂರ್ತಿ ಪರಿಣಿತ ಇದ್ದಾನೆ. ಅದರ ಪ್ರಕಾರ ಅದನ್ನ ಸರ್ಕ್ಯೂಟ್ ಅದನ್ನ ಇಟ್ಟು ಸರ್ಕ್ಯೂಟ್ ಕಂಪ್ಲೀಟ್ ಮಾಡಿ ಅದನ್ನ ಇದು ಕೊರಿಯರ್ ಮೂಲಕ ಕಳಿಸಿರ್ತಕ್ಕಂಥದ್ದನ್ನ ಒಪ್ಕೊಂಡಿದ್ದಾನೆ. ಕೆಲಸ ಮಾಡ್ತಿರ್ತಾನ. ಸೊ ಅಲ್ಲಿಂದ ಒಂದು ತಗೊಂಡು ಬಂದಿರತಕ್ಕಂಥದ್ದೇ. ಮತ್ತೆ ಅವ್ರದ್ದು ಕೂಡ ಈಗ ನೆಗ್ಲಿಜೆನ್ಸ್ ಬರುತ್ತೆ, ಯಾಕಂದ್ರೆ ಪ್ರತಿಯೊಂದು ಇದು ಗ್ರಾನೈಟ್ ಎಕ್ಸ್ಪ್ಲೋಸಿವ್ ಅವರು ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಮತ್ತೆ ಎಷ್ಟು ಅಂಕೆ ಸಂಖ್ಯೆ ಕೂಡ ಎಲ್ಲಿ ಬಂತು, ಎಲ್ಲಿ ಹೋಯ್ತು, ಎಲ್ಲಿದ್ದ ತಂದ್ರು, ಅವ್ರದ್ದೇ ಆದ ಒಂದು ಮ್ಯಾಗಝಿನ್ ಇರುತ್ತೆ. ಆ ಮ್ಯಾಗಝಿನ್ದಲ್ಲಿ ಯಾಕೆ ಮಿಸ್ ಆಯ್ತು ಇದು, ಯಾಕೆ ಅವರು ಬಂದು ಕಂಪ್ಲೇಂಟ್ ಕೊಡ್ಲಿಲ್ಲ, ಮತ್ತೆ ಈಗೆಲ್ಲ ವಿಚಾರಣೆಯಲ್ಲಿ ನಾವು ತನಿಖೆ ಮಾಡ್ತೀವಿ. ಅವ್ರದ್ದು ಏನು ಫ್ಯಾಕ್ಟರ್ ತಪ್ಪು ಕಂಡು ಬರುತ್ತಾ ಅವ್ರ ಮೇಲೆ ಕಾನೂನು ಕ್ರಮನ ತಗೊಂತೀವಿ.
16 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ.
16 ವರ್ಷದಿಂದ ಕೆಲಸ ಮಾಡ್ತೀವಿ.
ಅವ್ರೇನು ಈ ಕೊಲೆ ಮಾಡಬೇಕು ಉದ್ದೇಶದಿಂದ
100% ಶಶಿಕಲಾಗೆ ಕೊಲೆ ಮಾಡಬೇಕು ಅಥವಾ ಅವರಿಗೆ ಒಂದು ಗುರುತರವಾದಂತ ಇಂಜುರಿ ಆಗ್ಬೇಕೆಂಬ ದೃಷ್ಟಿಯಿಂದನೇ ಇದನ್ನ ಅವನು ಮಾಡಿರ್ತಕ್ಕಂಥದ್ದು. ಅವ್ರು ತೀರ್ಕೊಂಡ್ಮೇಲೆ ಅವರು ಶಶಿಕಲಾ ಹೇಳಿರ್ತಕ್ಕಂಥದ್ದು, ನಮ್ಗೆ ಏನಾದ್ರೂ ಪಾರ್ಸಲ್ಸ್ ಈ ಡಿಫೆನ್ಸ್ ಕಡೆಯಿಂದನೇ ನಮ್ಗೆ ಕೆಲವೊಂದು ವರ್ಷಕ್ಕೊಂದ್ಸಲ ಏನಾದ್ರೂ ಪಾರ್ಸಲ್ ಬರ್ತಾ ಇತ್ತು, ಆ ತರ ಬಂದದ್ದು ಅಂತ ತಿಳ್ಕೊಂಡು ನಾನು ಹೇಳಿದ್ದೇನೆ ಅಂತ ಹೇಳಿದ್ರು. ಸೊ ಅದನ್ನ ನಂತರದಲ್ಲಿ ನಾವು ಮತ್ತೆ ಪುನಃ ಅವ್ರನ್ನ ಎನ್ಕ್ವೈರಿ ಮಾಡಿದಾಗ ಇಲ್ಲ ನಾನು ಮಾಡಿಲ್ಲ ಅಂತ ಹೇಳಿದ್ರು. ನಂತರದಲ್ಲಿ ನಾವು ವೈಜ್ಞಾನಿಕವಾಗಿ ನಮ್ದು ಕಾಲ್ ರೆಕಾರ್ಡ್ಸ್ ನ ನಾವು ಚೆಕ್ ಮಾಡಿದ್ವಿ. ಮತ್ತೆ ಅಲ್ಲಿ ಲೋಕಲ್ ಮಾಹಿತಿ ತೆಗೆದ್ವಿ, ಏನಾಗಿತ್ತು ಏನಿಲ್ಲ ಅಂತ. ಅಲ್ಲಿ ಮಾಹಿತಿ ತೆಗೆದಾಗ ಇವ್ರ ಮನೆಗೊಬ್ರು ಪುರುಷ ಬಂದು ಹೋಗ್ತದ್ ನಂಬುದನ್ನ ಮಾಹಿತಿ ತೆಗೆದ್ವಿ. ಮತ್ತೆ ಇವರು ಕಂಪ್ಲೇಂಟ್ದಾರನು ಕೂಡ ಯಾರು ಬಂದು ಹೋಗ್ತಿದ್ರು ಏನಿತ್ತು ಅಂಬೋದು ಕೇಳಿದ್ರೆ ಅವ್ರದ್ದು ಹೆಸರು ಹೇಳಿದ್ರು. ನಂತರದಲ್ಲಿ ನಾವು ಆರೋಪಿತನನ್ನ ವಶಕ್ಕೆ ಪಡ್ಕೊಂಡಿದ್ವಿ. ಮತ್ತೆ ಒಂದು ವಿಚಾರಣೆಯಲ್ಲಿ ನಾನು ಏನೀಗ ತಮ್ಮ ಮುಂದೆ ಹೇಳಿದೀನಿ ಅದನ್ನೆಲ್ಲದನ್ನು ಕೂಡ ಅವನು ಬಾಯ್ಬಿಟ್ಟಿದ್ದಾನೆ.
ಬೇರೆ ಯಾರಾದ್ರು ಇದರಲ್ಲಿ
ಈಗ ಇಲ್ಲಿವರೆಗೂ ಕೂಡ ಇಷ್ಟು ಬಂದಿದೆ. ಮತ್ತೆ ಇನ್ನು ನಾವು ಈಗ ಅವನ್ನ ಅರೆಸ್ಟ್ ಮಾಡಿದ್ವಿ, ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೊಂತೀವಿ. ಇದರಲ್ಲಿ ಏನಾದ್ರೂ ಯಾರ್ದಾದ್ರೂ ಬೇರೆ ಇತ್ತು, ಡಾಲ್ಫಿನ್ ಇಂಟರ್ನ್ಯಾಷನಲ್ ಅಲ್ಲಿ ಏನಾದ್ರೂ ಇವನಿಗೆ ಬೇರೆದಾದ್ರು ಡೆಟನೇಟರ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಇಲ್ಲಿ ಪಾರ್ಸಲ್ ಅವನೇ ಬಂದಿದಾನೋ ಅಥವಾ ಬೇರೆ ಯಾರನ್ನಾದ್ರೂ ಕಳಿಸಿದ ನಂಬುದನ್ನ ನಾವು ತನಿಖೆ ಮಾಡ್ತಾ ಇದೀವಿ. ಅದೇನಾದ್ರೂ ಕಂಡು ಬಂತಂದ್ರೆ ಅಂತನ್ನೆಲ್ಲರನ್ನ ವಶಕ್ಕೆ ಪಡೆದು ಮುಂದೊಂದು ಕಾನೂನು ಕ್ರಮನ ತಗೊಂತೀವಿ. ಮತ್ತೆ ಇಬ್ರು ಒಂದೇ ಕಡೆ ಒಂದೇ ಊರಿನವರು, ಮತ್ತೆ ಹಂಗಾಗಿ ಊರಲ್ಲಿ ಪರಿಚಯ ಇರುತ್ತೆ. ಮತ್ತೆ ನಾವು ಸ್ನೇಹಿತರಾಗಿದ್ವು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅವರು. ಇಬ್ರು ಒಂದೇ ಊರು ಇರ್ತಾರೆ.
ಅವನಿಗೂ ಇದೆ, ಅವನಿಗೂ ಕೂಡ ಮದುವೆ ಆಗಿದೆ, ಒಂದು ಮಗು ಇದೆ, ಮತ್ತೆ ಇನ್ನೊಂದು ಪಾಪ ಅವರು ಪತ್ನಿ ಈಗ ಗರ್ಭಿಣಿಯಾಗಿದ್ದಾರೆ. ಎರಡು ಒಂದು ಮಗು ಇದೆ ಅವನಿಗೆ. ಇವರಿಗೆ ಬಸವರಾಜೇಶ್ವರಿಗೆ ಎರಡು ಮಕ್ಕಳು, ಒಂದು 8ನೇ ಕ್ಲಾಸು 9ನೇ ಕ್ಲಾಸ್ ಓದ್ತಾರೆ, ಇನ್ನೊಂದು 4th standard ಇದ್ದಾರೆ.
ಟೋಟಲಿ ಅದು ಅನೈತಿಕ ಸಂಬಂಧ ಏನಾರ?
ಸರ್, ಡೆಟೋನೇಟರ್ ಅನ್ ಸರ್? ಸರ್, ಅದು ಕರೆಕ್ಟ್ ಆಗಿ ಅಂದ್ರೆ ಡೆಟೋನೇಟರ್ ಏನ್ ಸರ್?
ಡಿಟೋನೇಟರ್ ನೀವೇನಿಲ್ಲಿ ನಾಡು ಭಾಷೆಯಲ್ಲಿ ಕೇಪ್ ಅಂತ ಕರಿತೇವಲ್ಲ, ಅದು ಇದ್ದಿರ್ತಕ್ಕಂಥದ್ದು ಎಕ್ಸ್ಪ್ಲೋಸಿವ್ ತುಂಬಿರ್ತಕ್ಕಂಥದ್ದು ಡಿಟೋನೇಟರ್.
ಸರ್, ಯಾವ್ದು ಬಳಕೆ ಮಾಡಕ್ ಬಂದಿತ್ತು ಸರ್?
ಅದು ಕಲ್ಲುಗಳನ್ನ ಬ್ಲಾಸ್ಟ್ ಮಾಡೋದಕ್ಕೆ, ಹೊಡೆಯಕ್ಕಾಗಿಲ್ಲ ಅಂತಂದ್ರೆ ಇದು ಹೋಲ್ ಹಾಕ್ಬಿಟ್ಟು ಕಲ್ಲುಗಳನ್ನ ಬ್ಲಾಸ್ಟ್ ಮಾಡ್ತಾರೆ, ಒಂದಕ್ಕೊಂದು ಕನೆಕ್ಟ್ ಮಾಡಿಬಿಟ್ಟು ಕಲ್ಲುಗಳನ್ನು ಬ್ಲಾಸ್ಟ್ ಮಾಡಕ್ಕೆ ಉಪಯೋಗ ಮಾಡ್ತಕ್ಕಂಥದ್ದು. Thank you. ಸಂಬಂಧ ಇತ್ತ ಅಂತ ಅವನು ತನ್ನ ಹೇಳಿಕೆಯಲ್ಲಿ ಆರೋಪನ ಹೇಳ್ತಾ ಇದ್ದಾನೆ.
ಇದನ್ನ ಹೆಂಗ್ ಸರ್, ಈಗ ಯಾವ ತರ ಫೈಂಡ್ ಔಟ್ ಮಾಡಿದ್ರು ಸರ್? ಆಕ್ಚುಲಿ ಇದ್ರಲ್ಲಿ ಬೇರೆ ಬೇರೆ
ಈಗ ನಾವು ಮುಂಚೆ ಅವರು ಶಶಿಕಲಾ ಏನ್ ಹೇಳಿದ್ರು, ನಾವು ನಮ್ದು ಹೇಳಿಕೆ ಕೊಡಕಲ್ಕ ನಮ್ಗೆ ಎಲೆಕ್ಟ್ರಿಕಲ್ ಡಿಟೋನೇಟರ್ ಬರುತ್ತೆ, ಚಿಕ್ಕ ಕೇಪ್ ಅಂತ ಏನ್ ಕರಿತೀವಿ ಅದು ಬರುತ್ತೆ, ಆ ಚಿಕ್ಕ ಚಿಕ್ಕ ಸೆಲ್ ತರ ಇರುತ್ತೆ.
ಸೆಲ್ ತರ ಇದೆ. ಸರ್, ಅವನ ಉದ್ದೇಶ ಶಶಿಕಲಾ ಕೊಡ್ಬೇಕು ಅಂತಿತ್ತು ಅಥವಾ?
ಇಲ್ಲ, ಶಶಿಕಲನ್ ಜೊತೆನೆ ಆಕೆಗೆ ಇಂಜುರಿ ಮಾಡಬೇಕು ಅಥವಾ ಏನಾದ್ರು ಯೂಸ್ ಮಾಡ್ಬೇಕಾದ್ರೆ ಸಾವಾಗಲ್ಲ ಎಂಬುದನ್ನ ಒಂದು ಉದ್ದೇಶ, ಶಶಿಕಲಾ ಮಾಡ್ಬೇಕು ಎಂಬುದು ಇತ್ತು ಒಂದು ಉದ್ದೇಶ.
ಡೆಟೋನೇಟರ್ ಮಟೀರಿಯಲ್
ಅವ್ರ ಮುಖಕ್ಕೆ ಏನಾದ್ರು ಇಟ್ಕೊಂಡಿದ್ರು, ಮುಖದ ಮುಂದೆ ಇಟ್ಕೊಂಡಿತ್ತಂದ್ರೆ ತಲೆ ಬ್ಲಾಸ್ಟ್ ಆಗ್ತಕ್ಕಂಥದ್ದು ಎಲ್ಲ ಚಾನ್ಸಸ್ ಕೂಡ ಇತ್ತು.
ಈ ಮೊದಲಿದ್ರ ಅಂದ್ರೆ ಈಗ ಬಿಫೋರ್ ಮ್ಯಾರೇಜ್ ಅವರು ಆಲ್ರೆಡಿ.
ಈಗ ಅವನು ಆರೋಪಿ ಹೇಳ್ತಿರ್ತಕ್ಕಂಥದ್ದು, ನಮ್ದು ಬಿಫೋರ್ ಮ್ಯಾರೇಜ್ ಕೂಡ ನಾವು ಒಳ್ಳೆ ಸ್ನೇಹಿತರಾಗಿದ್ವಿ. ಮತ್ತೆ ಅವ್ರದ್ದು 2017 ಏನು ಅವರು ಹಸ್ಬೆಂಡ್ ತೀರ್ಕಂತಾರ, ಮತ್ತೆ ಅವರು ಇವರೇ ಫೋನ್ ಮಾಡಿದ್ರು ನನಗೆ. ಅವತ್ತಿಂದ ಕೂಡ ನಾವು ಇಲ್ಲಿವರೆಗೂ ಕೂಡ ನಾವು ಒಳ್ಳೆ ಸ್ನೇಹಿತರಾಗಿದ್ವಿ. ಅವ್ರ ಮನೆಗೆ ಎಲ್ಲ ನಾನೇ ಬಂದು ಹೋಗ್ತಿದ್ದೆ, ಅವ್ರಿಗೆ ಮಿಲಿಟರಿ ಕ್ಯಾಂಟೀನಿಗೂ ಕೂಡ ನಾನೇ ಬಂದು ಹೋಗ್ತಿದ್ದೆ ಅಂತ ಕರ್ಕೊಂಡು ಹೋಗ್ತಿದ್ನ ಎಂಬುದನ್ನ ಅವನು ತನ್ನ ಹೇಳಿಕೆಯಲ್ಲಿ ಹೇಳಿದಾನೆ. ಕೂಡ ಅಲ್ಲಿ ಡಾಲ್ಫಿನ್ ಇಂಟರ್ನ್ಯಾಷನಲ್ ಗ್ರಾನೈಟ್ಸ್ ಅಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾನೆ. ಸೊ ಅಲ್ಲಿ ಅವನಿಗೆ ಸುಮಾರು ಅವನು ಹೇಳೋ ಪ್ರಕಾರ ಅಲ್ಲಿ ಅನ್ನೋಟಿಸ್ಡ್ ಮತ್ತು ಅನ್ರಿಪೋರ್ಟೆಡ್ ಚಿಕ್ಕ ಚಿಕ್ಕದಿರ್ತಕ್ಕಂಥ ಗ್ರಾನೈಟ್ ಇದು ಡಿಟೋನೇಟರ್ ಏನೋ ಕೆಲಸ ಮಾಡ್ಬೇಕಾದ್ರೆ ಅವನಿಗೆ ಗೊತ್ತಾಗಿದೆ, ಇದು ಸ್ವಲ್ಪ ಏನಾದ್ರು ಬೆಂಕಿ ಹತ್ರ ಬಂತಂದ್ರೆ ಬರ್ಸ್ಟ್ ಆಗತ್ತೆ ಎಂಬುದು ಗೊತ್ತಾಗಿದೆ. ಸೊ ಅದೇ ರೀತಿಯಿಂದ ಅದನ್ನ ಯೂಸ್ ಮಾಡೋದು ಕಲ್ತಿದ್ದಾನೆ. ಮತ್ತೆ ಅವನು ಮುಂಚೆ ಅವನು ನಿನ್ನೆ ಹೇಳಿಕೆ ಪ್ರಕಾರ ಅವನು ಈ ಏರ್ ಸ್ಟ್ರೇಟ್ನರ್ ಏನಿರುತ್ತೆ ಮಹಿಳೆಯರು ಉಪಯೋಗ ಮಾಡ್ತಕ್ಕಂಥದ್ದು ಏರ್ ಸ್ಟ್ರೇಟ್ನರ್ಗೆ ನೋಡ್ತಾನೆ ಅದನ್ನ. ಬಟ್ ಇದರಲ್ಲಿ ಡಿಟೋನೇಟರ್ ಕೂಡಲ್ಲ ಅಂತ ಹೇಳ್ಬಿಟ್ಟು ಅವನು ಮತ್ತೆ ಚೆಕ್ ಮಾಡ್ತಾನೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿಬಿಟ್ಟು ಏನೇನ್ ಮಾಡ್ಬೋದು, ನಾನು ಹೆಂಗ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ Shashikala compulsory air dryer use ಮಾಡ್ತಾರೆ. ಸೊ ಅದನ್ನ ಮಾಡಿದ್ರೆ ಇದ್ರ ಅವರಿಂದ ಅವರಿಗೆ ಹಾನಿಯಾಗತ್ತಾ ಮತ್ತೆ ಸಾವಾಗತ್ತ ಎಂಬುದನ್ನ ಮನಗಂಡು ಇದನ್ನ ಈ ತರ ಕೃತ್ಯ ಮಾಡ್ತಕ್ಕಂಥದ್ದನ್ನ ಒಪ್ಕೊಂಡಿದ್ದಾನೆ. ಮಾಡ್ತಾರೆ. ಅವರು ತಿಳ್ಕೊಂಡು ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಇರ್ತಕ್ಕಂಥ ಬಸವರಾಜೇಶ್ವರಿಗೆ ಮನೆಗೆ ಹೋಗಿ ಹೇಳ್ತಾಳೆ, ಅಂದ್ರೆ ಫೋನ್ ಮಾಡಿ ನಂದು ಪಾರ್ಸಲ್ ಬಂದಿದೆ ನೀನ್ ತಕೋ ಅಂತ. ಇವ್ರು ಹೋಗಿ DTDC ಕೊರಿಯರ್ಗೆ ಮಧ್ಯಾಹ್ನ ಪಾರ್ಸಲ್ ಹೋಗಿ ತಗೊಂಡ್ ಬರ್ತಾರೆ, ಮನೇಲಿ ಇಡ್ತಾರೆ. ಅದನ್ನ ಓಪನ್ ಮಾಡಿ ತೋರಿಸ್ತಾರ ಇವರಿಗೆ. ಅವರು ಇಲ್ಲ ಕೊರಿಯರ್ ಬಂದಿದೆ ನಿನ್ನ ಅಂತಂದು ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರ. ಆಯ್ತು ನಾನು ಬಂದು ಕಲೆಕ್ಟ್ ಮಾಡ್ತೀನಿ ಅಂತ ಹೇಳ್ತಾಳೆ ಶಶಿಕಲಾ.
ಇವ್ರದ್ದು ಮನೇಲಿ ಅದೇ ಈ ತರ ಇಟ್ಟಿದ ತಕ್ಷಣ ಅದು ಸಾಯಂಕಾಲ ಮಕ್ಕಳು ಸ್ಕೂಲ್ ಬಿಟ್ಟು ಬರ್ತಾವೆ, ಇವ್ರದ್ದು ಬಸವರಾಜೇಶ್ವರಿ ಮಕ್ಕಳು. ಇದೇನು ಪಾರ್ಸಲ್ ಬಂದಿದಂತ ಯಾಗ ಕುತೂಹಲ ಇರ್ತಾ ಹುಡುಗರು ಕೇಳ್ತಾರೆ. ಆ ಹುಡುಗಿ ಚಿಕ್ಕ ಮಗು ಇರ್ತಕ್ಕಂಥದ್ದು ಆನ್ ಮಾಡಿ ನೋಡೋಣ ಅಂತ ಹೋದಾಗ ಇವ್ರು ಬಸವರಾಜೇಶ್ವರಿ ನೀನ್ ಮಾಡಬೇಡ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ಲಗ್ ಹಾಕಿದ ತಕ್ಷಣ ಪ್ಲಗ್ ಹಾಕಿ ಕೈ ಇಟ್ಟು ಹಿಂಗ ಆನ್ ಮಾಡ್ತಾರ. ಆನ್ ಮಾಡಿದ ತಕ್ಷಣ ಅದು ಅದೇ ಬ್ಲಾಸ್ಟ್ ಆಗತ್ತೆ. ಕೂಡಲೇ ಅವರು RK ಹಾಸ್ಪಿಟಲ್ಗೆ ತಂದು ಅಡ್ಮಿಟ್ ಅನ್ನು ಮಾಡ್ತಾರ. ಮತ್ತೆ ಅವತ್ತಿನ ದಿನ ಅವರಿಗೆ ನಮಗೆ ಹೇಳಿಕೆ ಕೊಡೋಕೆ ಸ್ಥಿತಿಯಲ್ಲಿರಲ್ಲ. 16ನೇ ತಾರೀಕು ಅವರು ತಮ್ಮ ಇರ್ತಕ್ಕಂಥವ್ರು ಸಿದ್ದಪ್ಪ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಆಧಾರದ ಮೇಲೆ ನಾವು ಅವತ್ತು BNS ಕಾಯ್ದೆಯಲ್ಲಿ ಪ್ರಕರಣನ ದಾಖಲು ಮಾಡ್ಕೊಂಡಿದ್ವಿ. ಇವತ್ತು ಆರೋಪಿನ ಅರೆಸ್ಟ್ ಮಾಡಿಬಿಟ್ಟು ಅದರಲ್ಲಿ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ಆಕ್ಟ್ ಮತ್ತೆ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ಒಳಗನ್ನ ಸೆಕ್ಷನ್ಗಳನ್ನ ಎಡಿಷನ್ ಮಾಡಿಕೊಂಡು ಈ ಆರೋಪಿತನ್ನ ಏನೇನು ಕಾನೂನು ಕ್ರಮಗಳನ್ನ ಮಾಡಬೇಕಾಗಿತ್ತು ಅವನ ಕಾನೂನು ಕ್ರಮಗಳನ್ನೆಲ್ಲ ಜರುಗಿಸಿ ಅವನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ. ಮತ್ತೆ ಅವಶ್ಯಕತೆ ಬಿತ್ತಂದ್ರೆ ಪೊಲೀಸ್ ಕಸ್ಟಡಿ ತಗಂತೀವಿ. ಇದರಲ್ಲಿ DTDS ಅವ್ರದ್ದು ನೆಗ್ಲಿಜೆನ್ಸು ಮತ್ತೆ ಡಾಲ್ಫಿನ್ ಇಂಟರ್ನ್ಯಾಷನಲ್ದು ಗ್ರಾನೈಟ್ಸ್ ಇರ್ತಕ್ಕಂಥದ್ದು ನೆಗ್ಲಿಜೆನ್ಸ್ ಇದೆ, ಅವ್ರ ಮೇಲೆ ಕೂಡ ನಾವು ಪ್ರಕರಣ ದಾಖಲನ್ನ ಮಾಡ್ತೀವಿ. ರಾಜೇಶ್ವರಿ ಅವಾಗ ಇವನಿಗೆ ಸಿಟ್ಟು ಬರುತ್ತೆ, ನಂದು ಇಬ್ಬರದು ಸಂಬಂಧನ ಈ ಶಶಿಕಲಾ ಹಾಳು ಮಾಡಿದಾಳ ಅಂತ ತಿಳ್ಕೊಂಡ್ಬಿಟ್ಟು ಅವನಿಗೆ ಸಿಟ್ಟು ಬರುತ್ತೆ. ಈ ಸಿದ್ದಪ್ಪ ಏನು ಅಕ್ಕಿರುಡಿದಾನ, ಇವನು ಸುಮಾರು 16 ವರ್ಷದಿಂದ ಡಾಲ್ಫಿನ್ ಇಂಟರ್ನ್ಯಾಷನಲ್ ಗ್ರಾನೈಟ್ಸ್ ಅಂತ ಪೂರ್ತಿಗೆರೆಯಲ್ಲಿದೆ. ಇದು ಹನುಮಸಾಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ, ಕೊಪ್ಪಳ ಜಿಲ್ಲೆದಲ್ಲಿ. ಅಲ್ಲಿ ಕೆಲಸ ಮಾಡ್ತಿರ್ತಾನೆ. ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಡಿಟೋನೇಟರ್ ಯೂಸ್ ಮಾಡ್ತಕ್ಕಂಥದ್ದನ್ನ ಎಲ್ಲಾದ್ರೂ ಕೂಡ ಇವ್ರಿಗಿರುತ್ತೆ. ಮತ್ತೆ ಅಲ್ಲಿ ಡಿಟೋನೇಟರ್ ಅಲ್ಲಿ ಫ್ಯಾಕ್ಟ್ರಿಲಿ, ಗ್ರಾನೈಟ್ ಫ್ಯಾಕ್ಟ್ರಿಯಲ್ಲಿ ಸಿಗ್ತಿರುತ್ತೆ. ಸೊ ಇವನು ಅದನ್ನ ಒಂದು ಡೆಟೋನೇಟರ್ನ ಮನೆಗೆ ತಗೊಂಡ್ ಬರ್ತಾನೆ 15 ದಿವಸದಿಂದ. ಮತ್ತೆ ಒಂದು ವಾರದ ಅವನು ಯೋಚನೆ ಮಾಡ್ತಾನೆ ಏನ್ ಮಾಡ್ಬೇಕಂತ, ಏನೇನೋ ಆಲೋಚನೆ ಮಾಡ್ತಾನೆ, ಗೂಗಲ್ ಅಲ್ಲೇ ಹುಡುಕ್ತಾನೆ. ಅವನಿಗೆ ಏರ್ ಡ್ರೈಯರು ನೆನಪಾಗತ್ತ. ಏರ್ ಡ್ರೈಯರ್ದಲ್ಲಿ ಇದನ್ನ ನಾನು ಸರ್ಕ್ಯೂಟ್ ಮಾಡಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಳಕಲ್ದಲ್ಲಿ ಒಂದು ದೇವಗಿರಿಕರ್ ಎಲೆಕ್ಟ್ರಿಕಲ್ಸ್ ಅಂತಿದೆ, ಅಲ್ಲಿ ಒಂದು ವಾರದಿಂದ ಒಂದು ಏರ್ ಡ್ರೈಯರ್ನ ಪರ್ಚೇಸ್ ಮಾಡ್ತಾನೆ. ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ಮನೆಯಲ್ಲಿ ಹೋಗ್ತಾನೆ. ಮನೆಯಲ್ಲಿ ಅದನ್ನ ಜೋಡಣೆ ಮಾಡಕ್ ಹೋಗ್ತಾನೆ. ಇವನು ಕೂಡ ಮದುವೆ ಆಗಿರುತ್ತೆ. ಹೆಣ್ತರ ತಳ ಯಾಕ ತಂದಿ ಅಂತ ಅನ್ಕೊಂಡ್ಬಿಟ್ಟು ಇವನು ತಂದಿರ್ತಕ್ಕಂಥ ಜಮೀನ್ದಲ್ಲಿ ಹೋಗ್ಬಿಟ್ಟು ಅದನ್ನ ಓಪನ್ ಕೆಳಗಿಂದು ಹ್ಯಾಂಡಲ್ ಏನಿರುತ್ತ ಆ ಹ್ಯಾಂಡಲ್ದಲ್ಲಿ ತೆಗೆದ್ಬಿಟ್ಟು ಅದನ್ನ ಈ ಎಕ್ಸಾಕ್ಟ್ ಆಗಿ ಡಿಟೋನೇಟರ್ನ ಕೂಡಿಸ್ತಾನೆ. ಮತ್ತೆ ಅದಕ್ಕೆ ವೈರುಗಳನ್ನ ಜೋಡಿಸ್ತಾನೆ. ಅವನಿಗೆಲ್ಲ ಅಲ್ಲಿ ವಿದೌಟ್ ಪವರ್ ಸಪ್ಲೈ ಇಲ್ದಂಗೆ ಆಪರೇಟ್ ಮಾಡಿ ನೋಡ್ತಾನೆ, ಎಲ್ಲ ಸರಿಯಾಗಿರುತ್ತೆ ಅಂತ ತರ್ತಾನೆ ಅದನ್ನ. ಅಲ್ಲಿ ಇಳಕಲ್ದಲ್ಲಿ DTDCಗೆ ನಾನು ಪೋಸ್ಟ್ ಮಾಡಬೇಕು, ಕೊರಿಯರ್ ಮಾಡ್ಬೇಕಂತ ವಿಚಾರ ಮಾಡ್ತಾನೆ. ಬಟ್ ಇಲ್ಲಿ ಆದ್ರ ಯಾಕ ಡೌಟ್ ಬರುತ್ತೆ ಅಂತ ಹೇಳ್ಬಿಟ್ಟು 13ನೇ ತಾರೀಕು ಬಾಗಲಕೋಟೆಗೆ ಬರ್ತಾನೆ. ಬಂದು ಮುಂಚೆ ಅವನಿಗೆ ಪ್ರೊಫೆಷನಲ್ ಕೊರಿಯರ್ ಇರುತ್ತೆ, ಅಲ್ಲಿಗೆ ಹೋಗ್ತಾನೆ. ಬಟ್ ಅವರು ಇದನ್ನಿಲ್ಲ, ನಾನು ಪಾರ್ಸಲ್ ತಗೊಳಂಗಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳ್ತಾರ. ಸೊ ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಸರ್ಕಲ್ ಇರ್ತಕ್ಕಂಥ DTDC ಅಂಗಡಿಗೆ ಹೋಗ್ತಾನೆ. ಸೊ ಅವರು ಇದನ್ನ ಪಾರ್ಸಲ್ ಅನ್ನ ಕೊಡಕ್ ಹೋಗ್ತಾನೆ. ಅವ್ರು ಇರ್ತಕ್ಕಂಥ ಇಲ್ಲ, ಇದ್ರಲ್ಲಿ ಅಡ್ರೆಸ್ ಇಲ್ಲ ಅಂತ ಹೇಳ್ತಾರೆ. ಅಡ್ರೆಸ್ ನೀವು ಪ್ರಿಂಟ್ ತಗೊಂಡ್ ಬನ್ನಿ ಅಂತ ಹೇಳ್ತಾನೆ. ಇವನು ಏನ್ ಮಾಡ್ತಾನೆ, ಮತ್ತೆ ವಾಪಸ್ ಬಸವೇಶ್ವರ ಸರ್ಕಲ್ ಇರ್ತಕ್ಕಂಥ ಒಂದು ಕಂಪ್ಯೂಟರ್ ಶಾಪಿಗೆ ಬಂದು ಅದನ್ನ ಅಡ್ರೆಸ್ ಅನ್ನ ಬರ್ಸ್ತಾನೆ. ಶಶಿಕಲಾ ಮತ್ತೆ ಈ ತರ ಇಲ್ಕಲ್ಲು ಅವ್ರದ್ದು ಫೋನ್ ನಂಬರ್ನ ಬರ್ಸ್ತಾನೆ. ಫ್ರಾಮ್ ಅಡ್ರೆಸ್ಸು RS enterprises Visakhapatnam ಅಂತ ಬರ್ಸ್ತಾನೆ. ನೀನು ಹೋಗಿ ಹಚ್ಚಿ ಕೊಡ್ತಾನೆ ಅವ್ರಿಗೆ. ಅವ್ರಿಗೆ ಡೌಟ್ ಬರುತ್ತೆ, ಯಾಕೆ ನೀವು ವಿಶಾಖಪಟ್ಟಣಂ ಅಂತ ಬರ್ಸ್ತಾ ಇದ್ದೀರ ಅಂತ ಕೇಳ್ತಾರೆ.
ಇಲ್ಲ, ಇದು ವಿಶಾಖಪಟ್ಟಣಂದು ಇದೆ ಮೆಟೀರಿಯಲ್, ಅದಕ್ಕೆ ಅಲ್ಲಿಂದ ಹೋಗ್ಬೇಕಂತ ಹೇಳಿ ಅಲ್ಲಿ ಪೋಸ್ಟ್ ಮಾಡಿ ಹೋಗ್ತಾನೆ. ಅದು 15ನೇ ತಾರೀಕಿಗೆ ಅಲ್ಲಿಗೆ ಇಲ್ಕಲ್ಲಿಗೆ ಮುಟ್ಟುತ್ತ. 15ನೇ ತಾರೀಕು ಇಲ್ಕಲ್ಲಿಗೆ ಮುಟ್ಟಿದಾಗ ಇವರಿಗೆ DTDC courier ಇರ್ತಕ್ಕಂಥವ್ರು ಶಶಿಕಲಾಗೆ ಫೋನ್ ಮಾಡ್ತಾರೆ. ಶಶಿಕಲಾ ಮೊದಲು ಒಂದ್ಸಲ ಇಲ್ಲ ನಂದೆಲ್ಲ ನಾನು ಪೋಸ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಇಳಕಲ್ ಪೊಲೀಸ್ ಸ್ಟೇಷನ್ದು ಅಲ್ಲಿ ಒಂದು 16ನೇ ತಾರೀಕು ಒಂದು ಪ್ರಕರಣ ದಾಖಲಾಗಿತ್ತು. ಅದು ಏನಂತಂದ್ರೆ, ಬಸವನಗರದಲ್ಲಿ ಇರ್ತಕ್ಕಂಥ ಒಂದು ಮನೆಯಲ್ಲಿ ಏರ್ ಡ್ರೈಯರ್ ಬರ್ಸ್ಟ್ ಆಗಿದ್ದಿರ್ತಕ್ಕಂಥದ್ದು ಇತ್ತು. ಸೊ ಅದನ್ನು ನಾವು ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮಾಡಿದ ಮೇಲೆ ನಿನ್ನೆ ಒಂದು ಆರೋಪಿನ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ನಿನ್ನೆ ನಾವು ಸಿದ್ದಪ್ಪ ಅಲಿಯಾಸ್ ಸಿದ್ದನಗೌಡ ಶರಣಪ್ಪ ಸೀಲ್ವಂತ್ ಅಂತ ಪೂರ್ತಿಗೇರಿ ಅವರನ್ನ ನಾವು ಅರೆಸ್ಟ್ ಮಾಡಿದೀವಿ. ಸೊ ಅವ್ರನ್ನು ಅರೆಸ್ಟ್ ಮಾಡಿದಾಗ ಅವರು ಸಂಕ್ಷಿಪ್ತವಾದ ಒಂದು ಸ್ಟೋರಿನ ಹೇಳಿದ್ದಾರೆ. ಸೊ ಇವರು ಏನ್ ಮಾಡ್ತಿರ್ತಾರೆ, ಬಸವರಾಜೇಶ್ವರಿ ಅಂತ ಏನು ಗಾಯಾಳಿದ್ದಾರೆ ಅವರು ಮತ್ತು ಶಶಿಕಲಾ ಅಂತ ಇಬ್ರು ಫ್ರೆಂಡ್ಸ್ ಇರ್ತಾರೆ. ಈ ಬಸವರಾಜೇಶ್ವರಿ ಜೊತೆ ಈ ಅಕ್ಯೂಡ್ ಏನಿದ್ದಾರೆ ಸಿದ್ದಪ್ಪ ಶರಣಪ್ಪ ಶೀಲ್ವಂತ, ಇವರು ಕೂಡ ಒಂದೇ ಗ್ರಾಮದವರು, ಪೂರ್ತಿಗೆರೆ ಊರ್ದವರು. ಇವ್ರಿಗೆ ಮುಂಚೆಯಿಂದನೂ ಕೂಡ ಪರಿಚಯ ಇರುತ್ತೆ ಇಬ್ಬರಿಗೂ ಕೂಡ. ಇವರಿಗೆ ಮದುವೆ ಆಗಿ ರಕ್ಕಸಿಗೆ ಕೊಡ್ತಾರೆ ಬಸವರಾಜೇಶ್ವರಿಗೆ. ರಕ್ಕಸಿಗೆಯಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ಇವ್ರದ್ದು ಹಸ್ಬೆಂಡ್ ಬಂದ್ಬಿಟ್ಟು ಇಂಡಿಯನ್ ಆರ್ಮಿದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. 2017ರಲ್ಲಿ ಅಕಾಲಿಕವಾಗಿ ಮರಣನ ಹೊಂದ್ತಾರೆ. ಇವರು ಮರಣ ಹೊಂದಿದ ನಂತರ ಬಂದು ಬಸವನಗರ ಇಲ್ಕಲ್ದಲ್ಲಿ ಇರ್ತಾರೆ. ಇವ್ರನ್ನ ಮತ್ತೆ ಪರಿಚಯ ಮಾಡ್ಕೊಂತಾರೆ. ಮದುವೆ ಆದ ಮುಂಚೆ ಏನು ಪರಿಚಯ ಇತ್ತು, ಮದುವೆ ಆದ ನಂತರ ಇವರು ಪರಿಚಯ ಆಗುತ್ತೆ. ಮತ್ತೆ ಇವರು ಮನೆಗೆ ಬಂದು ಹೋಗ್ತಕ್ಕಂಥದ್ದು ಸುಮಾರು ಇವ್ರದ್ದು ಕುಟುಂಬನ ಇವರೇ ನುಡ್ಕೊಂತ ರೀತಿಯಿಂದ ಇರುತ್ತೆ ಈ ಸಿದ್ದಪ್ಪ. ಈ ಸಿದ್ದಪ್ಪಂದು ಮತ್ತೆ ಬಸವರಾಜೇಶ್ವರಿದು ಕೂಡ ಸುಮಾರು 5-6 ವರ್ಷದಿಂದ ಸಂಬಂಧ ಇರುತ್ತೆ. ಒಂದೇ ಮನೆಯಲ್ಲಿ ಕೂಡ ಹೋಗೋದು ಬರೋದು ವಾಸ ಮಾಡ್ತಾ ಇರ್ತಾರೆ. ಇವ್ರಿಗೆ ಶಶಿಕಲಾ ಅಂಬೋರು ಫ್ರೆಂಡ್ ಇರ್ತಾರೆ. ಶಶಿಕಲಾ ಅವರಿಗೆ ಈ ಪರಿಚಯ ಮಾಡಿಸ್ತಾರೆ ಅವರು ಬಸವರಾಜೇಶ್ವರಿ. ಯಾಕಂದ್ರೆ ಇಬ್ರು ಮಿಲಿಟರಿ ಕ್ಯಾಂಟೀನ್ಗೆ ಇವನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಾ ಇರ್ತಾನೆ. ಅಲ್ಲಿ ಮಿಲಿಟರಿ ಕ್ಯಾಂಟೀನ್ ಅವರು ಶಶಿಕಲಾ ಕೂಡ ಬಂದಿರ್ತಾರೆ. ಆ ಶಶಿಕಲಾಗ ಇವ್ರದ್ದು ಇಬ್ಬರದು ನೋಡ್ಬಿಟ್ಟು ಅವರಿಗೆ ಬುದ್ಧಿವಾದ ಹೇಳ್ತಾಳೆ ಬಸವರಾಜೇಶ್ವರಿಗೆ, ಬೇಡ ಅವನ ಜೊತೆ ತಿರ್ಗಾಡ್ಬೇಡ, ಅವನ ಮನೆಗೆ ಕರ್ಸ್ಬೇಡ ಅಂತ ಹೇಳ್ಬಿಟ್ಟು ಇವರಿಗೆ ಬುದ್ಧಿವಾದವನ್ನು ಹೇಳ್ತಾಳೆ. ಈಗ ರೀಸೆಂಟ್ ಆಗಿ ಒಂದು 5-6 ತಿಂಗಳಿಂದ ಇವ್ರನ್ನ ಅವಾಯ್ಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಬಸವರಾಜೇಶ್ವರಿ. ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ಇವನು ಪದೇ ಪದೇ ತಿಳಿಸಿ ಹೇಳ್ತಾನೆ. ಮತ್ತೆ ಶಶಿಕಲಾಗೂ ಕೂಡ ದೂರವಾಣಿ ಕರೆ ಮಾಡಿ ಹೇಳ್ತಾನೆ, ಯಾಕೆ ನಮ್ಮಿಬ್ಬರದು ಕೆಡಿಸ್ತಾ ಇದಾರೆ, ನಾವಿಬ್ರು ಒಟ್ಟಿಗೆ ಇದೀವಿ ಅಂತ ಎಂಬ ಮಾತನ್ನು ಹೇಳ್ತಾನೆ. ಬಟ್ ಈಗ ರೀಸೆಂಟ್ ಆಗಿ ಒಂದು 15 ದಿವಸದಿಂದ ಇವನು ಬಸವನಗರಕ್ಕೆ ಬರ್ತಾನೆ. ಅಲ್ಲಿ.